ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಮಸ್ಕಾರ ಎಲ್ರಿಗೂ. ನಾವು ಪ್ರತಿನಿತ್ಯ ದೇವರ ಪೂಜೆಯನ್ನು ಎಷ್ಟೇ ಸರಳವಾಗಿ ಮಾಡಿದ್ರೂ ದೇವರ ಮನೆಯಲ್ಲಿ ಏನಾದರೂ ನೈವೇದ್ಯಕ್ಕೆ ಅಂತ ಹೇಳಿ ಇಡ್ದಲೆ ನಾವು ಏನೇ ಪೂಜೆ ಪುನಸ್ಕಾರವನ್ನು ನಾವು ಮಾಡಿದ್ರೂ ಅದು ಅಪೂರ್ಣ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಅದರ ಜೊತೆಗೆ ಸಂಪೂರ್ಣ ಫಲ ದೊರೆಯೋದು ಇಲ್ಲ. ಇದು ರಾಯರ ಪೂಜೆಯ ವಿಚಾರದಲ್ಲೂ ಹೌದು, ಬೇರೆ ದೇವರುಗಳ ಪೂಜೆಯ ವಿಚಾರದಲ್ಲೂ ಹೌದು. ರಾಯರ ಫೋಟೋವನ್ನು ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ರಾಯರಿಗೆ ಆದರೆ ಏಕಾದಶಿಯನ್ನು ಹೊರತುಪಡಿಸಿ ದೇವರ ಮನೆಯಲ್ಲಿ ನಾವು ಏನಾದರೂ ನೈವೇದ್ಯವನ್ನು ಇಟ್ಟೇನೆ ಪೂಜೆ ಮಾಡಬೇಕು. ಪ್ರತಿನಿತ್ಯ ನಾವು ಏನನ್ನು ದೇವರ ಪೂಜೆಗೆ ಅಂತ ಹೇಳಿ ನೈವೇದ್ಯ ಇಡ್ಬೋದು ಅಂತಂದರೆ, ಈಗ ದೇವರ ಮನೆಯಲ್ಲಿ ದಿನನಿತ್ಯ ನಾವು ಸರಳವಾಗಿ ಹೇಗೆ ಪೂಜೆ ಮಾಡ್ಕೋತೀವಿ? ದೇವರ ಮನೆಯೆಲ್ಲ ಸ್ವಚ್ಛ ಮಾಡ್ಕೋತೀವಿ, ದೇವರ ಫೋಟೋಗಳಿಗೆ ಹೂಗಳನ್ನು ಇಟ್ಕೋತೀವಿ, ದೀಪವನ್ನು ಹಚ್ಚಿ ಧೂಪ ಮಂಗಳಾರತಿಯನ್ನು ತೋರಿಸ್ಕೋತೀವಿ. ಪ್ರತಿನಿತ್ಯ ಪೂಜೆಯನ್ನು ಮಾಡುವಂತಹದ್ದು. ನೀವು ಧೂಪವನ್ನು ತೋರಿಸಿದ ನಂತರ ಏನು ಮಾಡಬೇಕು ಅಂತಂದರೆ, ಸ್ವಲ್ಪ ಏನನ್ನಾದರೂ ದೇವರ ಮನೆಯಲ್ಲಿ ನೈವೇದ್ಯವನ್ನು ಇಡಲೇಬೇಕು. ಏನನ್ನು ಇಡಬಹುದು? ಈಗ ಪ್ರತಿನಿತ್ಯವೂ ನಾವು ಸಿಹಿಯನ್ನು ಮಾಡಿಯೇ ದೇವ್ರ ಮನೆಯಲ್ಲಿ ನೈವೇದ್ಯ ಇಡಲಿಕ್ಕೆ ಸಾಧ್ಯ ಇಲ್ಲ. ಸರಳವಾಗಿ ಮನೆಯಲ್ಲಿ ಏನು ಹಣ್ಣುಗಳಿರುತ್ತೆ, ಈಗ ಎಲ್ಲರೂ ಮನೆಯಲ್ಲೂ ಏನಾದರೂ ಹಣ್ಣುಗಳನ್ನು ಒಂದಲ್ಲ ಒಂದು ಬಗೆಯ ಹಣ್ಣುಗಳು ಇದ್ದೇ ಇರುತ್ತೆ. ಏನು ಮನೆಯಲ್ಲಿ ಹಣ್ಣುಗಳನ್ನು ಇಟ್ಕೊಂಡಿರ್ತೀವಿ, ಆ ಹಣ್ಣನ್ನೇ ನಾವು ದೇವರ ಮನೆಯಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡಿದ್ರೆ ಆಯಿತು. ಬಾಳೆಹಣ್ಣಿರಬಹುದು, ಪ್ರತಿನಿತ್ಯ ಇದ್ದೇ ಇರುತ್ತೆ ಈ ಥರದ ಹಣ್ಣುಗಳೆಲ್ಲ ಮನೆಯಲ್ಲಿ. ಏನೇ ಹಣ್ಣುಗಳನ್ನು ಇಟ್ಟರೂ ಸಹ ನಡೆಯುತ್ತೆ. ಏನೂ ಇಲ್ವಾ, ಡ್ರೈ ಫ್ರೂಟ್ಸ್ ಇಡಬಹುದು, ಒಂದೆರಡೆರಡು ಬಾದಾಮಿ, ಗೋಡಂಬಿ, ದ್ರಾಕ್ಷಿ. ಇದೂ ಇಲ್ಲ ಅಂತಂದರೆ ಒಂದೆರಡು ಸ್ಪೂನ್ ಸಕ್ಕರೆ ಇಡುವಂತಹದ್ದು. ಕೊಬ್ಬರಿ ಮತ್ತು ಬೆಲ್ಲ, ಅಂದರೆ ಕೊಬ್ಬರಿಯನ್ನು ತುರಿದುಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಇಡುವಂತಹದ್ದು. ಇದು ಗಣಪತಿಗೆ ಅತ್ಯಂತ ಪ್ರಿಯವಾದಂತಹ ನೈವೇದ್ಯ. ಕೊಬ್ಬರಿ ತುರಿಗೆ ಬೆಲ್ಲವನ್ನು ಸೇರಿಸಿ ಇಡುವಂತಹದ್ದು. ಹಾಲನ್ನು ಕಾಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿಬಿಟ್ಟು ಇಡಬಹುದು. ಇದು ದಿನನಿತ್ಯ. ಇಲ್ಲ ಇದೆಲ್ಲ ಏನೂ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಸ್ವಲ್ಪ ಕೆಂಪು ಕಲ್ಲು ಸಕ್ಕರೆ ಬರುತ್ತಲ್ವ, ಅದನ್ನು ದೇವ್ರ ಮನೆಯಲ್ಲಿ ಇಟ್ಟರೂ ಸಾಕು. ಏನಿಲ್ಲ ಅಂದ್ರೂ ಹಾಲು ಸಕ್ಕರೆ ಇವೆರಡೂ ಸಹ ಇದ್ದೇ ಇರುತ್ತೆ. ಹಾಲು ಕಾಯಿಸ್ಲಿಕ್ಕೆ ಸಮಯ ಇಲ್ವಾ, ಒಂದೆರಡು ಸ್ಪೂನ್ ಸಕ್ಕರೆಯನ್ನೇ ದೇವ್ರ ಮನೆಯಲ್ಲಿ ಇಡಿ. ಬರೀ ಪೂಜೆನ ಮಾಡಬೇಡಿ, ಸಂಪೂರ್ಣ ಫಲ ದೊರೆಯೋದಿಲ್ಲ. ಇನ್ನು ಅದರಲ್ಲಿ ವಿಶೇಷವಾಗಿ ರಾಯರ ಫೋಟೋನ ಮನೆಯಲ್ಲಿ ಇಟ್ಕೊಂಡು ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಆದಷ್ಟು ಬೇಗ ರಾಯರಿಂದ ನಿಮ್ಮ ಮನೆಯ ಕಷ್ಟ ಕಳೆದು ನಿಮಗೆಲ್ಲದರಲ್ಲೂ ಸಹ ಒಳಿತಾಗಬೇಕು ಅನ್ನುವಂತಹ ಆಸೆ ಇದ್ದರೆ ರಾಯರಿಗೆ ಪ್ರತಿನಿತ್ಯ ಏನಾದರೂ ಸಹ ನೈವೇದ್ಯವನ್ನು ಇಟ್ಟೇ ಪೂಜೆ ಮಾಡಿ. ಈಗ ನಾನು ಇಷ್ಟೊತ್ತು ಹೇಳಿದೆ ಅಲ್ವಾ, ಇದೆಲ್ಲವನ್ನು ನೀವು ರಾಯರಿಗೆ ಸಮರ್ಪಣೆ ಮಾಡಬಹುದು. ಏಕಾದಶಿ ದಿನ ಹೊರತುಪಡಿಸಿ ಮಿಕ್ಕಂತೆ ರಾಯರಿಗೆ ಈಗ ಹೇಗೆ ನೀವು ನೈವೇದ್ಯ ತೋರಿಸ್ಬೋದು ಅಂತಂದರೆ ನೋಡಿ, ಹೊಸದಾಗಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಒಂದು ತಿಳ್ಕೊಳ್ಳಿ, ಯಾರೆಲ್ಲ ರಾಯರ ಫೋಟೋವನ್ನು ಇಟ್ಕೊಂಡಿರ್ತೀರ ದೇವ್ರ ಮನೆಯಲ್ಲಿ, ಕೆಲವರೆಲ್ಲ ನಾನು ಹೇಳಿದಾಗ ಕಾಮೆಂಟ್ಸಲ್ಲಿ ಕೇಳ್ತೀರಾ, ದೇವ್ರ ಮನೆಯಲ್ಲಿ ನೀವು ಎಷ್ಟಾದರೂ ದೀಪವನ್ನು ಹಚ್ಕೊಳ್ಳಿ, ಅಂದರೆ 2 ದೀಪ ಅದ್ರ ಜೊತೆ ಕಾಮಾಕ್ಷಿ ದೀಪ ಇಡ್ತೀನಿ ಅಂತ ಹೇಳಿ ಹೇಳ್ತೀರಾ, ಅಂದರೆ 3 ದೀಪ ಆಯಿತು, ಅದು ಲೆಕ್ಕಕ್ಕೆ ಬರಲ್ಲ. ನೀವು ಇದೆಲ್ಲವನ್ನು ಬಿಟ್ಟು ರಾಯರ ಫೋಟೋ ಎದುರುಗಡೆನೆ 2 ಸಣ್ಣ ದೀಪವನ್ನಾದರೂ ಸಹ ಪ್ರತಿನಿತ್ಯ ನಾವು ರಾಯರಿಗೆ ಸಪ್ರೇಟ್ ಹಚ್ಚಬೇಕು. ಯಾಕೆ ಅಂತಂದರೆ ರಾಯರು ಹೇಳೋ ಪ್ರಕಾರ ರಾಯರು ದೇವರಲ್ಲ, ಯತಿಗಳು. ನಾವು ದೇವರ ಮನೆಯಲ್ಲಿ ಏನು ದೀಪವನ್ನು ಅಂಟಿಸ್ತೀವಿ ಅದು ಎಲ್ಲ ದೇವರಿಗೂ ಸಮರ್ಪಣೆ ಆಗುತ್ತೆ. ಅವರು ಹೇಳುವಂತಹದ್ದು ನಾನು ದೇವರಲ್ಲ, ಅವರ ಅಂದರೆ ನಾವು ಅವರಿಗೆ ಏನು ದೀಪವನ್ನು ಹಚ್ತೀವಿ ಅದರಲ್ಲಿ ಪಾಲನ್ನು ರಾಯರು ತಗೊಳ್ಳೋದಿಲ್ವಂತೆ. ಹೀಗಾಗಿ ನಾವು ರಾಯರಿಗೇ ಸಪ್ರೇಟ್ 2 ದೀಪವನ್ನು ಹಚ್ಚಬೇಕು ಪ್ರತಿನಿತ್ಯ. ಗುರುವಾರ ಒಂದು ದಿನ ಮಾತ್ರ ಅಲ್ಲ, ಪ್ರತಿನಿತ್ಯ ದೀಪವನ್ನು ರಾಯರಿಗೆ 2 ಸಪ್ರೇಟ್ ಹಚ್ಚಿ, ಒಂದು ಬೌಲ್ನಲ್ಲಿ ಎಲ್ಲ ದೇವರಿಗೂ ಸೇರಿಸಿ ಒಂದು ನೈವೇದ್ಯ ಇಡಿ, ರಾಯರ ಫೋಟೋ ಎದುರುಗಡೆ ಇನ್ನೊಂದು ನೈವೇದ್ಯವನ್ನು ಇಡಿ. ನೈವೇದ್ಯವನ್ನು ಇಡೋವಾಗ ಈ ರೀತಿ ಮಾಡಿದ್ರೆ ಬಹಳ ಒಳ್ಳೆಯದು. ರಾಯರಿಗೆ ಪ್ರತಿನಿತ್ಯ ನೀವು ನೈವೇದ್ಯ ಇಟ್ಟು ಪೂಜೆ ಮಾಡೋದ್ರಿಂದ ಬಹಳ ಬೇಗ ನಿಮ್ಮ ಕಷ್ಟಗಳು ಕಳೀತಾ ಹೋಗುತ್ತೆ. ಪ್ರತಿನಿತ್ಯ ನೀವು ಏನು ನೈವೇದ್ಯವನ್ನು ತೋರಿಸ್ತೀರಾ ಅಥವಾ ಗುರುವಾರ ಆಗಲಿ ರಾಯರಿಗೆ ಏನು ನೈವೇದ್ಯವನ್ನು ಇಟ್ಟು ಮಹಾಮಂಗಳಾರತಿಯನ್ನು ಮಾಡ್ತೀರಲ್ವಾ, ಅದನ್ನು ನೀವೇನು ಮಾಡಬೇಕು, ಮಾರನೇ ದಿನ ಇನ್ನು ಪೂಜೆ ಮಾಡೋ ತನಕ ದೇವರ ಮನೆಯಲ್ಲೇ ಬಿಟ್ಟು ಒಣಗಿಸುವಂತಹದ್ದು ಅಥವಾ ನೋಡ್ದಲೇ ಆವತ್ತಿನ ದಿನ ಸಾಯಂಕಾಲ ಇನ್ನು ದೀಪ ಹಚ್ಚೋ ತನಕನೂ ನೈವೇದ್ಯ ದೇವ್ರ ಮನೆಯಲ್ಲೇ ಅದು ಕೊಳೆತು ಇರುವೆ ಮುತ್ಕೊಂಡು ನುಸಿ ಮುತ್ಕೊಂಡು ಹಾಳಾಗಿ ಅದೆಲ್ಲ ನೋಡಿದ್ಮೇಲೆ ತಿನ್ಲಿಕ್ಕೆ ಮನಸ್ಸು ಬರಲ್ಲ. ಅದನ್ನು ತಗೊಂಡು ಹೋಗಿ ಕಸಕ್ಕೆ ಅಥವಾ ಮುಸುರೆಗೆ ಹಾಕೋ ಅಂತಹದ್ದು ದಯಮಾಡಿ ಮಾಡಬೇಡಿ. ನೀವೇನೇ ಪೂಜೆ ಪುನಸ್ಕಾರ ಮಾಡಿದ್ರು ಈ ರೀತಿ ನೈವೇದ್ಯ ಎಲ್ಲ ತಗೊಂಡೋಗಿ ನೀವು ಆಚೆ ಹಾಕೋದ್ರಿಂದ ನಿಮ್ಮ ಪೂಜೆ ಪುನಸ್ಕಾರ ಎಲ್ಲ ಏನು ಮಾಡ್ತೀರಲ್ವಾ ಅದ್ರ ಪುಣ್ಯ ಎಲ್ಲೋ ಒಂದು ಕಡೆ ತಗ್ಗು ಹೋಗುತ್ತೆ. ಯಾಕೆ ಅಂದರೆ ನೀವು ದೇವರ ಮನೆಯಲ್ಲಿ ಅಥವಾ ರಾಯರ ಮುಂದೆ ಏನು ಪ್ರಸಾದ ಇಟ್ಟಿರ್ತೀರ ಅದರಲ್ಲಿ ದೈವ ಸಾನ್ನಿಧ್ಯ ಆಗಿರುತ್ತೆ. ಇದನ್ನು ಏನು ಮಾಡಬೇಕು, ರಾಯರ ಮುಂದೆ ನೀವು ಇಟ್ಟಂತಹ ಪ್ರಸಾದವನ್ನು ಮನೆಯಲ್ಲಿ ಮೊದಲು ಸಣ್ಣ ಮಕ್ಕಳಿದ್ರೆ ಆ ಮಕ್ಕಳಿಗೆ ಸೇವನೆ ಮಾಡಲಿಕ್ಕೆ ಕೊಡಿ. ಅದೇನಾದರೂ ಆಗಿರ್ಬೋದು, ಏನು ಇಟ್ಟಿರ್ತೀರ ಅದನ್ನು ಮೊದಲು ಸಣ್ಣ ಮಕ್ಕಳಿದ್ರೆ ಮಕ್ಕಳಿಗೆ ಕೊಟ್ಬಿಡಿ. ಯಾಕೆ ಅಂದರೆ ಭಗವಂತನ ಪ್ರಸಾದವನ್ನು ನಾವು ಒಂದು ಮಗುಗೆ ಕೊಟ್ಟರೆ 10 ಜನ ದೊಡ್ಡವರಿಗೆ ಕೊಟ್ಟಷ್ಟು ನಮಗೆ ಪುಣ್ಯ ಬರುತ್ತೆ. ಸೊ ಹಾಗಾಗಿ ಮೊದಲು ಮಕ್ಕಳಿಗೆ ಪ್ರಸಾದವನ್ನು ಕೊಡುವಂತಹದ್ದು.
ಇಲ್ಲ ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅಂತಂದರೆ ದಯಮಾಡಿ ರಾಯರ ಮುಂದೆ ಏನು ಪ್ರಸಾದ ಇಟ್ಟಿರ್ತೀರಲ್ವ, ರಾಯರ ಹತ್ರ ಕೇಳ್ಕೊಳ್ಳಿ, ಇಂಥವ್ರಿಗೆ ಆರೋಗ್ಯದ ಸಮಸ್ಯೆ ಇದೆ, ದಯಮಾಡಿ ಅವರಿಗೆ ಆರೋಗ್ಯ ಕೊಡಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ನೈವೇದ್ಯವನ್ನು ಆರೋಗ್ಯ ಯಾರಿಗೆ ಸರಿ ಇರಲ್ಲ ಅಂಥವ್ರಿಗೆ ಪ್ರತಿನಿತ್ಯ ಕೊಡ್ತಾ ಬನ್ನಿ. ಅದನ್ನು ಬಿಟ್ಟು ಚೆಲ್ಲೋದು, ವೇಸ್ಟ್ ಮಾಡೋದು ಎಲ್ಲ ಮಾಡಲಿಕ್ಕೆ ಹೋಗಬೇಡಿ, ದೋಷ ಬರುತ್ತೆ. ಇನ್ನು ಈ ವಿಶೇಷವಾಗಿ ರಾಯರ ಮುಂದೆ ಏನು ಹಾಲನ್ನು ಇಟ್ಟಿರ್ತೀರಲ್ವ, ಆ ಹಾಲನ್ನು ನೀವು ಅಲ್ಲಿಂದ ವಾಪಸ್ ಎತ್ಕೊಂಡಾದಮೇಲೆ ಮತ್ತೆ ಇನ್ನು ಏನು ಹಾಲು ಉಳಿಸ್ಕೊಂಡಿರ್ತೀರಲ್ಲ ಆ ಪಾತ್ರೆಗೆ ವಾಪಸ್ ಹಾಕುವಂಥದ್ದನ್ನು ಮಾಡಬೇಡಿ. ಅಂದರೆ ಅರ್ಥ ಆಯಿತು ಅಂದ್ಕೊತೀನಿ. ನೀವೇನು ರಾಯರ ಮುಂದೆ ಇಡ್ತೀರ ಹಾಲು, ಅದನ್ನು ನೀವು ಸಕ್ಕರೆನೋ ಇಲ್ಲ ಬೆಲ್ಲನೋ ಸೇರಿಸಿ ಇಟ್ಟಿದ್ದರೆ ಕುಡಿದ್ಬಿಡಿ ನೀವು. ಇಲ್ಲ ಇಟ್ಟಿರಲಿಲ್ಲ, ಬೆಲ್ಲ ಎಲ್ಲ ಹಾಕಿಲ್ಲ ಅಂತಂದರೆ ಅಟ್ಲೀಸ್ಟ್ ಒಂಚೂರು ಸಕ್ಕರೆನೋ ಬೆಲ್ಲನೋ ಸೇರಿಸ್ಕೊಂಡು ಹಾಲು ಕುಡೀರಿ. ಹಾಲು ಒಗ್ಗಲ್ಲ ಅಂತಂದರೆ ಕಾಫಿ ಟೀ ಮಾಡಿಕೊಂಡು ಸೇವನೆ ಮಾಡಿದ್ರೂ ತೊಂದರೆ ಇಲ್ಲ. ಆದರೆ ಏನೋ ಒಂದು ಅರ್ಧ ಲೀಟ್ರು ಹಾಲನ್ನು ನೀವು ತೊಗೊಂಡಿರ್ತೀರ, ಅದರಲ್ಲಿ ಹಾಲು ಎತ್ಕೊಂಡಿರ್ತೀರ ಅಂದರೆ ರಾಯರ ಮುಂದೆ ಇಟ್ಟಂತಹ ಹಾಲನ್ನು ತಗೊಂಡೋಗಿ ಮತ್ತೆ ಆ ಪಾತ್ರೆಗೆ ವಾಪಸ್ ಹಾಕುವಂತಹದ್ದು, ರಾಯರ ಮುಂದೆ ಇಟ್ಟಂತಹ ಹಾಲಿಗೆ ಹೆಪ್ಪಾಕಿ ಇಡುವಂತಹದ್ದು, ಅಂದರೆ ಮೊಸರಾಗಲಿಕ್ಕೆ ಹೆಪ್ಪಾಗಲಿ ಅಂತ ಹೇಳಿ ಹೆಪ್ಪೆಲ್ಲ ಹಾಕಿ ಇಡುವಂತಹದ್ದು, ಅದನ್ನು ಮಾಡಬೇಡಿ. ನೈವೇದ್ಯಕ್ಕೆ ಇಟ್ಟಂತಹ ಯಾವುದನ್ನೂ ಸಹ ವಾಪಸ್ ತಗೊಂಡು ಹೋಗಿ ಡಬ್ಬಗಳಿಗೆ ಸೇರಿಸ್ಕೋಬೇಡಿ. ಅಂದರೆ ಈಗೇನೋ ಸ್ವಲ್ಪ ಡ್ರೈ ಫ್ರೂಟ್ಸೋ ಸಕ್ಕರೆನೋ ಏನಾದರೂ ಒಂದನ್ನು ನೈವೇದ್ಯವಾಗಿ ಇಡ್ತೀರ, ಆ ಸಕ್ಕರೆನ ತಗೊಂಡೋಗಿ ಮತ್ತೆ ವಾಪಸ್ ಸಕ್ಕರೆ ಡಬ್ಬಕ್ಕೆ ಹಾಕುವಂತಹದ್ದು ಮಾಡಬೇಡಿ. ಯಾಕೆ ಅಂತಂದರೆ ಯಾವುದೇ ವಸ್ತುವನ್ನು ನಾವು ಒಂದು ಬಾರಿ ನೈವೇದ್ಯಕ್ಕೆ ಸಮರ್ಪಣೆ ಮಾಡಿದ್ರೆ ಅದನ್ನು ಮತ್ತೆ ನಾವು ನೈವೇದ್ಯಕ್ಕೆ ಬಳಸಬಾರ್ದು. ಈಗ ನಾವೆಲ್ಲ ಮತ್ತೆ ತಗೊಂಡೋಗಿ ಆ ಡಬ್ಬಗಳಿಗೆ ಸೇರಿಸಿದಾಗ ಇಟ್ಟಿದ್ದನ್ನೇ ಮತ್ತಿನ್ನೊಂದಿನ ಇಡುವಾಗ ಇಡೋ ಹಾಗೆ ಆಗುತ್ತೆ. ಹಾಗೆಲ್ಲ ಮಾಡಬೇಡಿ. ಆವತ್ತಿನ ದಿವಸ ಏನು ನೀವು ದೇವ್ರ ಮನೆಯಲ್ಲಿ ನೈವೇದ್ಯವನ್ನು ಇಟ್ಟಿರ್ತೀರ ಆವತ್ತೇ ಅದನ್ನು ಸೇವನೆ ಮಾಡಿ ಖಾಲಿ ಮಾಡಿಬಿಡಬೇಕು. ಅದರಲ್ಲಿ ವಿಶೇಷವಾಗಿ ಗುರುವಾರ ನೈವೇದ್ಯ ಇಡದಲೇ ಯಾವುದೇ ಕಾರಣಕ್ಕೂ ಪೂಜೆ ಮಾಡಬೇಡಿ. ಗುರುವಾರ ಆದಷ್ಟು ನಾನು ಈಗೇನು ಹೇಳಿದೆ ಆ ಸರಳವಾದಂತಹ ನೈವೇದ್ಯಗಳನ್ನು ಇಡೋದಕ್ಕಿಂತ ಸ್ವಲ್ಪ ರಾಯರಿಗೆ ಏನಾದರೂ ವಿಶೇಷವಾಗಿ ಅವರಿಗೆ ಪ್ರೀತಿಯಾದಂತಹ ನೈವೇದ್ಯಗಳನ್ನು ಗುರುವಾರ ಮಾಡಿ ಇಡೋದಕ್ಕೆ ಪ್ರಯತ್ನ ಪಡಿ. ಇದು ಬಹಳ ಶ್ರೇಷ್ಠ. ರಾಯರಿಗೆ ಪ್ರೀತಿಯಾದಂತಹ ನೈವೇದ್ಯವನ್ನು ನಾವು ಮಾಡಿ ಅವರಿಗೆ ಅರ್ಪಣೆ ಮಾಡೋದ್ರಿಂದನೇ ನಮ್ಮ ಎಷ್ಟೋ ಸಂಕಲ್ಪಗಳು ಈಡೇರುವಂತಹದ್ದು, ಕಷ್ಟಗಳು ಕಳೆಯುವಂತಹದ್ದು ಆಗಿಬಿಡುತ್ತೆ. ಎಷ್ಟೋ ವಿಡಿಯೋಸಲ್ಲಿ ಹೇಳಿದ್ದೀನಿ, ರಾಯರಿಗೆ ಪ್ರೀತಿಯಾದಂತಹ ನೈವೇದ್ಯಗಳು ಅಂತಂದರೆ ಹೆಸರುಬೇಳೆ ಪಾಯಸ ಅಥವಾ ಹೆಸರುಬೇಳೆ, ಕಡಲೆಬೇಳೆ ಹಯಗ್ರೀವ, ಶಾವಿಗೆ ಪಾಯಸ, ಬೇಳೆದು ಹೂರಣ ಬರುತ್ತಲ್ವ, ಆ ಹೂರಣ ಇಡುವಂತಹದ್ದು, ಅಥವಾ ಬೇಳೆ ಒಬ್ಬಟ್ಟು, ಇದೆಲ್ಲವೂ ಸಹ ರಾಯರಿಗೆ ಬಹಳ ಪ್ರೀತಿಯಾದಂತಹ ನೈವೇದ್ಯಗಳು. ನಿಮ್ಮ ಶಕ್ತಿಯಾನುಸಾರ ಸಮಯ ನಿಮಗೆ ಎಷ್ಟಿರುತ್ತೆ ನೋಡಿಕೊಂಡು, ಯಾವುದು ಸರಳವಾಗಿ ಆಗತ್ತೆ ನೋಡಿಕೊಂಡು ಮಾಡಿ ಇಡಲಿಕ್ಕೆ ಪ್ರಯತ್ನ ಪಡಿ. ಆಗೋದೇ ಇಲ್ಲ ಅಂತಂದಾಗ ಕೊನೆ ಪಕ್ಷ ಒಂದು ಹಾಲಿಗೆ ಬೆಲ್ಲ ಆದರೂ ಸಹ, ಅಂದರೆ ಅವತ್ತು ಸಿಹಿ ಅವ್ರಿಗೆ ಇಡಬೇಕು, ಇಟ್ಟರೆ ಒಳ್ಳೆಯದು. ಏನೂ ಆಗಲಿಲ್ಲ ಅಂದರೆ ಒಂದು ಹಾಲಿಗೆ ಬೆಲ್ಲವನ್ನು ಸೇರಿಸಿ ಸಮರ್ಪಣೆ ಮಾಡಿರ್ಬೋದು, ಅಥವಾ ರಸಾಯನಗಳನ್ನು ಹಣ್ಣನ್ನು ಹಚ್ಚಾಕಿ ರಸಾಯನಗಳನ್ನ ಮಾಡಿಡಬಹುದು. ಆದರೆ ಅವಲಕ್ಕಿಯನ್ನು ರಾಯರಿಗೆ ಜಾಸ್ತಿ ಸಮರ್ಪಣೆಯನ್ನು ಮಾಡಬಾರ್ದು. ಅಂದರೆ ಅವಲಕ್ಕಿಗೆ ಬೆಲ್ಲ ಕಾಯಿ ತುರಿ ಎಲ್ಲ ಹಾಕಿ ಮಾಡ್ತೀವಲ್ವ, ಅದನ್ನು ಜಾಸ್ತಿ ಗುರುವಾರ ರಾಯರಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡಬೇಡಿ. ರಾಯರಿಗೆ ಇಟ್ಟಂತಹ ನೈವೇದ್ಯಕ್ಕೆ ತನ್ನದೇ ಆದಂತಹ ಒಂದು ಶಕ್ತಿ ಇರುತ್ತೆ. ದಯಮಾಡಿ ಅದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದನೇ ನಿಮ್ಮ ಆರೋಗ್ಯದಲ್ಲಿ, ನಿಮ್ಮ ಮನಸ್ಥಿತಿಯಲ್ಲಿ ಎಷ್ಟೋ ಸುಧಾರಣೆಗಳು ಕಂಡುಬರುತ್ತೆ. ಯಾಕೆ ಅಂತಂದರೆ ರಾಯರ ಒಂದು ದಿವ್ಯಾನುಗ್ರಹ ಆ ವಸ್ತುಗಳಲ್ಲಿ ಆಗಿರುತ್ತೆ. ಹೀಗಾಗಿ ಚೆಲ್ಲಿಕ್ಕೆಲ್ಲ ಹೋಗಬೇಡಿ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಮಸ್ಕಾರ ಎಲ್ರಿಗೂ.